ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತು ಒಂದು ನಾನು ತೊಜಂಕಿನ ನೀರ್ದೋಸೆ ಮಾಡ್ಕೊತಾ ಇದ್ದೀನಿ. ಕನ್ನಡದಲ್ಲಿ ಇದಕ್ಕೆ ತಗತೆ ಅಂತ ಸಹ ಹೇಳ್ತಾರೆ. ಬನ್ನಿ, ನಾವು ದೋಸೆಗೆ ಫಸ್ಟು ಸೊಪ್ಪು ತೊಗೊಂಬರೋಣ. ನಾನಿಲ್ಲಿ ಸೊಪ್ಪು ಕುಯ್ಕೊಳ್ತಾ ಇದ್ದೀನಿ. ಇದು ತಗತೆ ಸೊಪ್ಪು ಅಂತ ಕನ್ನಡದಲ್ಲಿ ಕರೀತಾರೆ ಇದಕ್ಕೆ. ಇದೇ ಥರ ಸೊಪ್ಪು ಇನ್ನೊಂದು ಇರ್ತದೆ, ಅದು ಕಾಡು ಸೊಪ್ಪು, ಅದನ್ನು ಯೂಸ್ ಮಾಡಬಾರ್ದು. ನಾನಿಲ್ಲಿ ಸ್ವಲ್ಪ ಸೊಪ್ಪನ್ನು ಕುಯ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮನೆ ಹತ್ರನೇ ಇತ್ತು. ಇದು ನಮ್ಮ ಸೊಪ್ಪಿನ ದಂಟು ಸೊಪ್ಪಿನ ಜೊತೆಗೇನು ಸಹ ಅದು ಬೆಳೆದಿದೆ ಸ್ವಲ್ಪ, ಅದನ್ನು ಸಹ ಕುಯ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದು ಹೆಚ್ಚಾಗಿ ಈ ಮಳೆಗಾಲದಲ್ಲಿ ಜಾಸ್ತಿ ಈ ಸೊಪ್ಪು ಬೆಳೆಯುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಸೀಸನಲ್ಲಿ ಮಾತ್ರ ಸಿಗುತ್ತೆ ಇದು ಈ ಟೈಮಲ್ಲಿ. ಹಾಗಾಗಿ ನಾವು ಈ ಟೈಮಲ್ಲೇ ಅದರದ್ದು ದೋಸೆ, ಪಲ್ಯ ನಮಗೆ ಯಾವ ರೀತಿ ಆಗ್ತದೆ ಆ ರೀತಿಯಾಗಿ ನಾವು ಮಾಡ್ಕೋಬೋದು. ಇದರ ರೊಟ್ಟಿ ಸಹ ಮಾಡಿದ್ದೀನಿ ನಾನು. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ರೊಟ್ಟಿ ಮಾಡೋದು ತೋರಿಸ್ತೇನೆ ನಾನು. ನಾನಿಲ್ಲಿ ಈಗ ಸೊಪ್ಪು ತಂದಿದ್ದೇನೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅಕ್ಕಿನ ಜಸ್ಟ್ 5 ನಿಮಿಷ ನೆನೆಸಿದ್ದೀನಿ ಅಷ್ಟೇ, ಬಿಸಿನೀರು ಹಾಕಿ. ಪಟ್ ಅಂತ 5 ನಿಮಿಷದಲ್ಲಿ ನಮಗೆ ದೋಸೆ ರೆಡಿ ಆಗ್ತದೆ, ಸೊಪ್ಪು ರೆಡಿ ಇದ್ದರೆ. ನಾನಿಲ್ಲಿ ಸೊಸೈಟಿ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಈಗ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ ಅಂತ. ನೆಕ್ಸ್ಟು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ಈಗ ನಾನಿಲ್ಲಿ ರುಬ್ಬಿ ತಂದಿದ್ದೀನಿ ನೋಡಿ, ಈ ಕಲರಲ್ಲಿ ಬಂದಿದೆ, ಗ್ರೀನ್ ಕಲರಲ್ಲಿ ಬಂದಿದೆ. ನನ್ನ ಮಗಳ ಫೇವರೇಟ್ ದೋಸೆ ಇದು. ಈಗ ಸ್ವಲ್ಪ ತವಾಗೆ ಎಣ್ಣೆ ಹಾಕ್ಕೊತಿದ್ದೀನಿ. ನೀವು ದೋಸೆ ಹಂಚಲ್ಲಿ ಸಹ ಮಾಡ್ಬೋದು. ನಾನಿಲ್ಲಿ ತವಾದಲ್ಲಿ ಮಾಡ್ತಾಯಿದ್ದೀನಿ. ನಾವು ನೀರು ದೋಸೆ ಯಾವ ರೀತಿ ಹಾಕ್ಕೊಳ್ತೀವಿ ಅದೇ ರೀತಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಕಲರ್ ನೋಡಿ ಎಷ್ಟು ಚೆಂದ ಬಂದಿದೆ. ಈಗ ಇದನ್ನು ಒಂದು ನಿಮಿಷ ಹಾಗೆ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಈಗ ನೋಡಿ, ದೋಸೆ ರೆಡಿಯಾಗಿದೆ. ಎಷ್ಟು ಫ್ಲೇವರ್ ಸಹ ತುಂಬ ಚೆನ್ನಾಗಿ ಬಂದಿದೆ.
ಇದು ಶಾರ್ಟ್ಸ್ ವೀಡಿಯೋ ಹಾಕಿದ್ದೆ ನಾನು. ತುಂಬ ಜನ ಹೇಳಿದರು, ಇದು ವಿಡಿಯೋ ಮಾಡಿ ಹಾಕು, ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಇದು ವಿಡಿಯೋ ಮಾಡಿ ಹಾಕ್ತಾ ಇರೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಮೇಲೆ. ನಾವು ನೀರ್ದೋಸೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಸೇಮ್ ಕಲರ್ ನೋಡಿ ಎಷ್ಟು ಚೆಂದ ಬಂದಿದೆ. ಗ್ರೀನ್ ಕಲರ್, ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಮಗೆ ಸೊಪ್ಪು ಅಂತ ಅನ್ನಿಸೋದೇ ಇಲ್ಲ. ಜೀರಿಗೆ ಎಲ್ಲ ಹಾಕಿದ್ರಿಂದ ಫ್ಲೇವರೇ ಬೇರೆ ಥರ ಬಂದಿದೆ. ದೋಸೆ ಕಲರು ಸಹ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಗ್ರೀನ್ ದೋಸೆ. ಇದಕ್ಕೆ ಚಟ್ನಿ ಸಹ ಮಾಡ್ಕೋಬೋದು, ಸಾಂಬಾರು ಸಹ ಮಾಡ್ಕೋಬೋದು. ನಾನಿಲ್ಲಿ ಚಿಕನ್ ಸಾಂಬಾರು ಮಾಡಿದ್ದೆ. ನೋಡಿ ಎಷ್ಟು ಚೆಂದ ಬಂದಿದೆ ನಮ್ಮ ದೋಸೆ. ಗ್ರೀನ್ ದೋಸೆ ರೆಡಿಯಾಗಿದೆ. ನಾನಿಲ್ಲಿ ಚಿಕನ್ ಸಾಂಬಾರು ಮಾಡ್ಕೊಂಡಿದ್ದೀನಿ. ನಾನು ಮಾಡಿರೋ ಈ ಗ್ರೀನ್ ದೋಸೆ ಅಥವಾ ತೊಜಂಕಿನ ದೋಸೆ ನಿಮಗೆ ಇಷ್ಟ ಆದರೆ ನಮ್ಮ karavalimalenadu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.